ಪಾಂಡವಪುರ 17ನೇ ವಾರ್ಡಿನಲ್ಲಿ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನದ ಗುದ್ದಲಿ ಪೂಜೆ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜುರವರಿಂದ ಚಾಲನೆ. ಪಾಂಡವಪುರ ಪಟ್ಟಣದ 17ನೇ ವಾರ್ಡಿನ 2ನೇ ಬೀದಿಯಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನದ ಗುದ್ದಲಿ ಪೂಜೆ ಕಾರ್ಯಕ್ರಮವು ಭಕ್ತಿಭಾವ ಹಾಗೂ ಸಂಭ್ರಮದಿಂದ ನಡೆಯಿತು. ದೇವಸ್ಥಾನದ ಗುದ್ದಲಿ ಪೂಜೆಯನ್ನು ಮಾಜಿ ಸಚಿವರು ಹಾಗೂ ಮಾಜಿ ಶಾಸಕರಾದ ಶ್ರೀ ಎಸ್ ಪುಟ್ಟರಾಜು ಅವರು ನೆರವೇರಿಸಿ ನೂತನ ದೇವಸ್ಥಾನ ನಿರ್ಮಾಣ ಕಾರ್ಯಕ್ಕೆ ಅಧಿಕೃತ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ವಾರ್ಡಿನ ಮಹಿಳೆಯರು ಪೂರ್ಣ ಕುಂಭ ಕಳಶದೊಂದಿಗೆ ಮಾಜಿ ಶಾಸಕರಾದ ಎಸ್ ಪುಟ್ಟರಾಜು ಅವರನ್ನು ಸಂಪ್ರದಾಯಬದ್ಧವಾಗಿ ಬರಮಾಡಿಕೊಳ್ಳುವ ಮೂಲಕ ಕಾರ್ಯಕ್ರಮಕ್ಕೆ ಮೆರುಗು ನೀಡಿದರು. ಬಹುದಿನಗಳಿಂದ ಸ್ಥಳೀಯರ ಕನಸಾಗಿದ್ದ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ಜೀರ್ಣೋದ್ಧಾರ ಹಾಗೂ ಅಭಿವೃದ್ಧಿಗಾಗಿ ಶ್ರೀಮತಿ ರಮ್ಯಾ ಹರೀಶ್ ರವರು ಪ್ರಮುಖ ಮುಖಂಡರೊಂದಿಗೆ ಚರ್ಚಿಸಿ ದೇವಸ್ಥಾನ ಪುನರ್ನಿರ್ಮಾಣ ಕಾರ್ಯಕ್ಕೆ ಕೈಜೋಡಿಸುವಂತೆ ಮನವಿ ಮಾಡಿಕೊಂಡ ನಂತರ ಮಾನ್ಯ ಮಾಜಿ ಶಾಸಕರ ಮೂಲಕ ಯೋಜನೆಯನ್ನು ಕಾರ್ಯಗತಗೊಳಿಸಲಾಗಿದೆ ಎಂದು ತಿಳಿಸಿದರು.
ನೈಋತ್ಯ ವರುಣಾಯ ಪೃಥ್ವಾಯ ಕುಬೇರಾಯ.
ಕಾರ್ಯಕ್ರಮದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ಮಲ್ಲೇಶ್, ಲಿಂಗರಾಜು, ಗುಂಡಣ್ಣ, ಟಿಎಪಿಸಿಎಂಎಸ್ ನಿರ್ದೇಶಕರಾದ ಆದರ್ಶ್, PS Jagadish, JDS SC ST ಘಟಕದ ಟೌನ್ ಅಧ್ಯಕ್ಷ ಗುರುಕುಮಾರ್, ಸ್ವಾಮಿ ಹರೀಶ್, ಮೋಹನ್, ಪ್ರಸನ್ನ, ದೇವರಾಜ್, ಶ್ರೀನಿವಾಸ್, ರಾಜಪ್ಪ ಸೇರಿದಂತೆ ಹಲವು ಜೆಡಿಎಸ್ ಮುಖಂಡರು, ಗಣ್ಯರು ಹಾಗೂ ಸ್ಥಳೀಯರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. ಈ ವೇಳೆ ಪಟಾಕಿ ಸಿಡಿಸಿ, ಸಿಹಿ ಹಂಚಿ ಮಾಜಿ ಶಾಸಕ ಸಿಎಸ್ ಪುಟ್ಟರಾಜು ಅವರನ್ನು ಗ್ರಾಮಸ್ಥರು ಹಾಗೂ ಮುಖಂಡರು ಗೌರವಿಸಿ ಸನ್ಮಾನಿಸಿದರು.
ದೇವತಾರ್ಪಣಾ ಪೂಜಾಂ ಕರಿಷ್ಯೆ. ಆವಿತೋ ಭವ ಸನ್ನಿತೋ ಭವ ಸನ್ನಿತೋ ಭವ ದೇವ ತದೇ ಉಂಗುರ ಇಟ್ಕೊಂಡು ಪೂಜಾಂ ಕರಿಷ್ಯೆ. ನೂತನ ಗೃಹಾರಂಭ ದೇವತಾ ಪ್ರೀತ್ಯರ್ಥಂ ಲಕ್ಷ್ಮೀ ದೇವಿ ಕೃಪಾ ಲಕ್ಷ್ಮೀ ಸಮೃದ್ಧಿ ಲಕ್ಷ್ಮೀ ಆದಿಲಕ್ಷ್ಮೀ ಐಶ್ವರ್ಯಲಕ್ಷ್ಮೀ ಗಜಲಕ್ಷ್ಮೀ ಶಂಕುಸ್ಥಾಪನಾದಿ ಮುಹೂರ್ತ ಪ್ರೀತ್ಯರ್ಥಂ ಪೂಜಾಂ ಕರಿಷ್ಯೆ.
ಬಿಡಪ್ಪವ. ಪೇಟ ಪೇಟ.
ಅಲ್ಲಿ ಭೂಮಿ ಒಳಿಕೆ.